ಅಂತ ಒಂದು ಬುಟ್ಟಿ ಬರ್ತದೆ.
ನಮಸ್ಕಾರ ಎಲ್ರಿಗೂ.
ಹ್ಞೂ
ಮತ್ತು ಇನ್ನೊಮ್ಮೆ ನಾಳೆಗೆ ಒಂದೇ ಬುಟ್ಟ ಅಂತ ಒಂದೇ ಕೊಟ್ಟು ಎರಡು ದಿವ್ಸಕ್ಕೆ ಒಂದು ಬಚ್ಚ
ನಮ್ಮ ಅತ್ತೆಯವರು ಅವರಿಗೆ ನೈಂಟಿ ಪ್ಲಸ್ ಆಗಿದೆ, ತೊಂಬತ್ತು ವರ್ಷ.
ಹ್ಞೂ
ಬಚ್ಚಿಟ್ಕೊಂಡು ಬತ್ತೆ.
ಸುಮ್ಮನೆ ನಗೆ ಚಟಾಕಿಯನ್ನು ಹೇಳ್ತಾ ಇದ್ದರು, ಒಂದು ಮಾತುಕತೆ ಆಡ್ತಾ ಇದ್ವಿ.
ಒಂದು ಹುಡುಗ ಬಂದ, ಒಂದು ಹುಡುಗ ಹುಡುಗನ ಮುದುಕರು ಹಂಗೆ ಅದಾವ,
ಹಾಂ
ಮುದುಕರು ಹಂಗೆ ಅದಾವ. ಯವ್ವ ಹಂಗೆ ಮಾಡಬೇಡ ಯವ್ವ. ಹಂಗೆ ಅದಕ್ಕೆ ನಮ್ಮ ಮಗ ಆಗಂತಾನೆ ಇರು ಇರ್ತೀವಿ ಇರ್ತೀವಿ ಅಂತ ಬಡ್ಕೊಂಡು ಏನು ಭಾಷಣ.
ಹ್ಞೂ
ಹ್ಞೂ ಇವಾಗ ಸೆರಗು ಹಾಕಿದ್ದಿಲ್ಲ ಏನಿಲ್ಲ. ಹ್ಞೂ
ಹಾಕು ಹಾಕು, ನಡೀತದೆ ತಗೋ.
ವಯಸ್ಸಾದ ನಂತರ ಎಲ್ರದ್ದು ಒಂದೊಂದು ಥರ ಇರ್ತದೆ ಲೈಫ್ ಅಂತ ಹೇಳ್ಕೊಂಡು ನಕ್ಕೊಂಡಿದ್ರು. ಸೊಸೆಯಂದ್ರು ಕೊಡೋ ಊಟ ಮಾವಂದ್ರಿಗೆ, ಅತ್ತೆಯರಿಗೆ ಎಲ್ಲ ವಿಷಯಗಳ ಬಗ್ಗೆ ಮಾತಾಡ್ತಾಯಿದ್ರು.
ಯೂಟ್ಯೂಬ್ನಾಗ ನೋಡ್ಬೇಕಂತ.
ಮನೆಯಲ್ಲಿ ಫ್ಲೋರಿಂಗ್ ಕೆಲಸ ನಡೀತಿತ್ತು, ಅದು ಸೌಂಡ್ ಡಿಸ್ಟರ್ಬೆನ್ಸ್ ಕೂಡ ಇದೆ,
ಯಾವಾಗ ಹುಟ್ಟಿದಿ ಏನು?
ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾತಾಡ್ರಿ.
ಹ್ಞೂ, ಯಾವಾಗ ಹುಟ್ಟಿದಿ? ಯಾವಾಗ ಹುಟ್ಟಿದಿ ನೀನು?
ನಾನು ನಾ ಯಾವಾಗ ಹುಟ್ಟಿನಿ?
ಹಾಂ, ಹೌದಲ್ಲ.
ಹ್ಞೂ
ಹ್ಞೂ
ಈಗ ನಮ್ಮವ್ವ ಮೊದಲು ಒಳಿ ಬಾಯ ನಾ ಬಾಯಾಗ ಬಿದ್ದರು ಓಸು ಮಂದಿ ತುಂಬ ಬಾಯಾಗ ಕರ್ಕದಾಗ ತುಂಬ ಬಾಯಾಗಿದ್ದರು ಒಂದು ಇಪ್ಪತ್ತು ಮಂದಿ ಒಗಿಲಕ್ಕ.
ಹ್ಞೂ ಹ್ಞೂ
ನಮ್ಮ ಅಕ್ಕ ನಂದವು ಗುಂಡಿಗೆ ನೀರು ಹಾಕ್ತಾರಂತ ಗಂಗಮ್ಮನ ಕರೆತಿತ್ತು. ಮತ್ತು ಸಣ್ಣಕ್ಕಿದ್ದೆ ಕುಡ್ದು ಎರಡು ಸಲ ಕುಡಿದೆ.
ಹ್ಞೂ
ಮತ್ತೆ ತಗೋದ್ರಾಗ ಹಂಗೆ ಬಾಯಾಗ ಹೋಗಿಲ್ಲ.
ಅಯ್ಯೋ. ಹ್ಞೂ
ಹಂಗೆ ಅವನು ನೀರು ತುಂಬ್ಕೊಂಡ್ ಕೇಸಿ ನಿಂತು ನೋಡ್ ನೋಡಿಳಂತ ನಮ್ಮ ಅಕ್ಕನಂದವ.
ಹ್ಞೂ
ನಿಂತು ನೋಡಿಳಂತ ಬಿದ್ದು ಮುಂದಕ್ಕೆ ಹೋಗೋದು, ಹೊಡ್ಕೊಂಡು ಹೋಗೋದು ಬಾಯಾಗ.
ಹ್ಞೂ
ನಿಂತು ನೋಡಿ ಕೇಸಿ ನೀರು ತುಂಬ್ಕೊಂಡು ಹೋಗಿ ಕೇಸಿ ಸುರುಳಂತ ಪುಟ್ಟಿಗೆ.
ಹ್ಞೂ
ಯವ್ವ ತಂಗಿ ಹೋದಳಲ್ಲ ನಿನ್ನ ಕೂಡ ಎಲ್ಲಿ ಅನ್ನತ್ತ. ಅಯ್ಯೋ ತಂಗಿ ಬಾಯಾಗ ಬಿದ್ದಳು.
ಹ್ಞೂ ಅಯ್ಯೋ.
ಅವು ಹಂಗೆ ಕುಪ್ಪುಸ್ ಬಾಯಿನೇ ಈ ಎಡಗೈ ಈ ಬೊಳ್ಳ ಏನು ಮ ಕಾಲಿನ ಬೊಳ್ಳ ಕೈ ಬೊಳ್ಳ ಸಿಕ್ತಂತ ಹಂಗೆ ಹಿಡ್ದ.
ಹ್ಞೂ
ಮೊದಲು ಬಾಯ ಒಳಿ ಸಿಕ್ ಜಾಸ್ತಿ ನಮ್ಮವ್ವ.
ಹ್ಞೂ
ತವ್ರಿಗೆ ಸಾಯಂಕಾಲ ಹೋದ್ರು.
ಹೌದಾ?
ಸತ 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 ಓಡಿ ಓಡಿ ಇಲ್ಲಿಗೆ ಬಂದು ನಿಂತೀನಿ.
ಹ್ಞೂ
ಎಲ್ಲರ ಕೈಗೆ ನಾನು ನಿಂತೇನೆ. ಮಕ್ಕಳ ಮರುಗಳ ಅಯ್ಯೋ
ಏನಿಲ್ಲ, ಯಾರ್ಯಾರು ಎಷ್ಟೆಷ್ಟು ಇರ್ಬೇಕು ಅಷ್ಟು ಇರ್ತಾವೆ, ಬರ್ಕೊಂಬಂದಿರ್ತಾರೆ, ಹೌದಿಲ್ಲ?
ಅಲ್ಲ,
ಕೇಳ್ತಿಲ್ಲ ಪ್ರವಚನದಾಗ, ಮತ್ತೆ ಹೇಳಲ್ಲ.
ಅದೇ ಎಲ್ಲರದು ಕೇಳ್ತದ.
ಹ್ಞೂ
ಯಾವುದಕ್ಕೆ ಯಾಕೆ ಯಾರು ದಖಲ್ ಹೇಳ್ತಾನೆ.
ಹ್ಞೂ ಅಷ್ಟೇ.
ನನ್ನ ನಂದರ ಹೇವ ನಿಂದ ಇದು ಅನ್ನಂಗಿಲ್ಲ.
ಹ್ಞೂ
ನಂದದು ನಾವಾಗಿಂದು ನಂದು ನಂದು ಕೂಡಿ ಹೊಟ್ಟೆ ತುಂಬ ಉಂಡು ಆನಂದ ಉಂಡು ಸಾಕು ಹೊಟ್ಟೆ ಆನಂದ ಆಯ್ತಂತ.
ಹ್ಞೂ ಹ್ಞೂ
ಯಾವತ್ತನ ಕೊಡೋದಿತ್ತಂದ್ರೆ ಆನಂದ ಅಂತ
ಹ್ಞೂ ಕೊಡು ತಗೊಳ್ಳೋದು ಪ್ರಶ್ನೆ ಬರಬಾರ್ದು.
ತಟ ಬೇಡಿದ್ರೆ ಕೊಡ್ತದ ನೋಡಿ.
ಯವ್ವ, ಅಕ್ಕನ ಕುಳಿಗಿಡ ತೊಗೊಂಬಂದು ಅಕ್ಕನ ತೆರಿಗೆ ಹೋಗೋದ ಇಟ್ಟು ಇಟ್ಟು ಎತ್ತರ ಮತ್ತು ಮುರ್ಲಾಕ ಕುಡಿಕೆ ಒತ್ತಾರೆ ನೋಡು.
ಹ್ಞೂ. ಹ್ಞೂ.
ಒತ್ತನಂತ ಮತ್ತು ಹಾಕೋದು ಮತ್ತು ಅದ್ರಾಗ ಒಂದೊಂದು ಚೂರು ಬಿಡೋರು ಬಿಡ್ತಾರೆ, ಬಿಡ್ಲಾಕರು ತೊಳ್ಕ್ಯಾರ ಹಾಕ್ತಾರೆ. ಮತ್ತು ಒಟ್ಟು ಸಿಗೋದಿದ್ರೆ
ಹ್ಞೂ.
ಒಬ್ಬಾಕಿ ಅವ್ರು ಸೂಡ ಉಯ್ತಾರೆ, ಯಾರು ಯಾರು ತೌಕೇಸಿ ಸೂಡ ಉಯ್ದು ಈ ಓಸು ಮುದುಕಿ ಸೂಡ ಉಯ್ದೆವು ಅಂದ್ರಂತ.
ಹಾಂ. ಹ್ಞೂ.
ಅಂದ್ರೆ ಅಂದ್ರೇನು ಅದಕ್ಕೆ ಆಗ್ತದೆ ನೋಡಿ. ಏನು ಏನು ಅಂದ್ರೆ ತಂದ್ಗ ಮತ್ತು ಅದೇ ಸೂಡ ಕೊಡೋದು ಅಂತ ನಾನೇ
ಹ್ಞೂ.
ಅದಂದ್ರೆ ಅದೇ ಸೂಡ ಕೊಡೋದು ಅಂತ. ಅಕ್ಕ ಅಕ್ಕಂದು ಅದನ್ನು ಭಾಳ ಕತೆಗಳವು ಹೇಳ್ಬೇಕಾದ್ರೆ ಕತೆ ಭಾಳ ಕಡದ ಕತೆಗಳವು ಏನೋ.
ಹ್ಞೂ. ನೀವೆಲ್ಲ ಆಟ ಆಡಿದ್ದು.
ನೋಡು, ಆಟ ಆಡೋರು
ಭಾಳ ಆಟ ಆಡ್ಯಾರ ಇವರೆಲ್ಲ.
ಆಟ ಆಟ ಆಡಿದವರು ಬೇಡ,
ಹ್ಞೂ.
ನಮ್ಮತ್ತ ನಗಿಸ್ದವರು ಬೇಡ.
ಹ್ಞೂ.
ತಿಳಿದು ಗೊತ್ತಾತ ಗೊತ್ತಿದ್ರೆ ಬಿಡ್ತೀವಿ. ಭೀಮವ್ವ ಮನೆಗಳು ರಾತ್ರಿ ಹೊತ್ತನ ಏಳೊತ್ತು ಕರ್ಕೊಂಡೋಗಿ ಮ್ಯಾಕ ರಾತ್ರಿ ಹಿಡ್ಕೊಂಡು ಹೋಗಿ ಮಾತಾಡ್ತಿದ್ವಿ.
ಹ್ಞೂ.
ಮಾಡಿದಾಗ ಮಾಡಿದ ಮಟ್ಟ ಅದಕ್ಕೆ ಬೆಳೆಯಕತ್ತ. ಎಲ್ಲಿ ಬಿಟ್ಟೆಣ್ಣ ಹೊಸಮೆಟ್ಟು, ಎಲ್ಲಿ ಬಿಟ್ಟೆಣ್ಣ ಹೊಸಗಡೆ ಹೊಸಮೆಟ್ಟ ಸಾಲಡಿ ಸಾಲ ಬಸವರು ಮನೆಗೊಂದು.
ಏನಂದೆ ಏನಜ್ಜಿ? ಏನಂತಮ್ಮ? ಏನು ಹೇಳಿ, ನೀನೇ ಹೇಳ. ಹಾಂ, ಇನ್ನೊಂದ್ಸರಿ ಇನ್ನೊಂದು ಅಮ್ಮ ಕರೆಕ್ಟಾಗಿ ಮಾಡು.
ಅವು ಎಟ್ಟುದ್ದ ಬೆಳೆದವು, ಕ್ವಾಣಿನ ಮೇಲೆ ಮೆರೆದವು, ಕ್ವಾಣಿನ ಮೇಲೆ ಮೆರೆದವು ಎಲ್ಲಮ್ಮ ಒಳ್ಳೊಳ್ಳೆಯವ್ರ ಮಾನ ಕಳೆದವು.
ಹ್ಞೂ. ಹ್ಞೂ.
ಹೆಂಡ ಹೆಂಡ್ರು ಗಿಡಕ್ಕೆತ್ತಾರೆ,
ಹ್ಞೂ.
ಈಳಿಗರು ಗಿಡಕ್ಕೆತ್ತಾರೆ.
ಹ್ಞೂ.
ಹೆಂಡ ಕುಡಿದು ಎಂಥ ಗೌಡ್ರು ಇರ್ಲಾಕ ಗರ್ತರು ಇರ್ಲಕ್ಕ ಬಿದ್ದು ಒದ್ದಾಡಿ ಹೋಗ್ತಾರೆ, ಅವ್ರ ಮಾನನೇ ಹೋಗ್ತದೆ.
ಹ್ಞೂ.
ಇಷ್ಟೆಲ್ಲ ಗಿಡದೆವು ಎಟುದ್ದ ಬೆಳೆದೆವು, ಕ್ವಾಣಿನ ಮೇಲೆ ಮೆರೆದೆವು, ಕ್ವಾಣಿನ ಮೇಲೆ ಮೆರೆದೆವು ಎಲ್ಲಮ್ಮ ಒಳ್ಳೊಳ್ಳೆಯವ್ರ ಮಾನ ಕಳೆದೆವು.
ಹ್ಞೂ.
ಕುಡ್ದು ಬಿದ್ದು ಒದ್ದಾಡೋದು ಅವ್ರ ಮಾನ ಉಳೀತದೇನು?
ಹ್ಞೂ.
ಹ್ಞೂ.
ಅದು ಅರ್ಥ,
ಹ್ಞೂ.
ಆ ಒಗಟಿನ ಅರ್ಥ ಇದು.
ಮುಗಿಸ್ತಾವ ಬ್ಯಾಟ್ರಿ ಕುಡಿಯಲಕ್ಕ ನಾನು
ಹೌದಾ?
ಎಲ್ಲರೂ ಮಾಡ್ಕೊಂಡಾರೆ. ಮತ್ತು ಅಕ್ಕ ಬಸಲಿಂಗವ್ವ ಹೇ ಇದೊಂದು ಮಾಡಿಸ್ರೆ ನನಗೆ ಅಂತಾರಂತೆ.
ಹೌದು. ಹ್ಞೂ.
ಈ ಜನ್ಮ ಕೈಯಾಗ ಕಣ್ಣು ಕೊಟ್ಟು ಯಾಕೆ ಕುಂದಿರ್ಬೇಕು? ಮತ್ತೊಂದು ತಿಂಗಳ ತನಕ ಪತ್ತೆ ಮಾಡೋರು. ಭೀಮವ್ವ ಹೇ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿದ್ಯಲ್ಲೇ ಅಂದೆ.
<laughs>
ಹ್ಞೂ ಮಾಡ್ತಿದ್ದಿ.
ಹ್ಞೂ.
ಹ್ಞೂ ಯಾಕೆ ಕೇಳೋಗಿಲ್ಲ ಪಾಳಾಗಿಲ್ಲ.
ಹೌದು.
ಕೈ ಸ್ವಾಮಿ ಬಾಯಿ ಸ್ವಾಮಿ ಇಲ್ಲವ.
ಹ್ಞೂ.
ನಾವು ಗುಳಿಗೆ ನುಂಗೋಲ್ಲ. ಯಾವಾಗ ಒಂದು ಜ್ವರ ಪರ ಬಂದಂಗೆ ಆಗ್ಯಾವ, ನೆಗಡಿ ಬಂದಂಗೆ ಅಂದ್ರೆ ಅದು ಯಾವುದೋ ಒಂದು ಅರ್ಧ ಗೋಲಿ ಕೊಡ್ತಾರೆ, ಒಂದು ಕೀ ನೋಡಿ ಬೆಳ್ಳಂದು.
ಹ್ಞೂ.
ಅದೊಂದು ಎರಡು ದಿನ ಕೊಟ್ರಂದ್ರೆ ಕಲಾಸ್.
ಹ್ಞೂ.
ಹಾಂ, ಮತ್ತೇನಿಲ್ಲ. ಇಲ್ಲಿ ನಿಂತು ಅದೇ ಇಲ್ಲಿ ನಿಂತು ಬಿಡ್ತದೆ. ಏನು ಮಾಡಿದ್ರು ಹೋಗೋಲ್ಲ. ನುಂಗಿ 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 ನುಂಗಿ.
ಗುಳ್ಗಿ ಅವು ಇವು ಟಾನಿಕ್ ಏನೇನು ತೊಗೋತಿದ್ದೆ, ಅದಕ್ಕೆ ಇಷ್ಟು ಗಟ್ಟಿ ಇದ್ದಿ.
ನಾನು ಯವ್ವ, ಗುಳಿಗೆ ನುಂಗಂಗಿಲ್ಲ ಯವ್ವ.
ಹಾಂ, ಮತ್ತು.
ಯಾರನ್ನ ಕೇಳ್ತಿ ಕೇಳ್ತಾರೆ ಎಲ್ಲರೂ.
ಹ್ಞೂ.
ಹ್ಞೂ, ನಾನು ಗುಳಿಗೆ ನುಂಗಂಗಿಲ್ಲ ತಾಯಿ. ಆ ಗುಳಿಗೆ ಅಂತಂದ್ರೆ ನಾನು ದವಾಖಾನೆ ಅಂಥದ್ದಿಲ್ಲ.
ಹ್ಞೂ.
ಹ್ಞೂ ಹ್ಞೂ ಬೇಡಪ್ಪ ಮತ್ತೆ ನಾನು ದವಾಖಾನೆ ಬೇಡ, ಗುಳಿಗೆ ಬೇಡ. ಏನೋ ಜಡರು ತೊಗೊಂಬ ಏನೋ ಒಯ್ಗೆ ಕೂತೈಕಿದೆ ಹಿಂಗೆ ಈಗ ನೋಡಿ ಎಲ್ಲ ಹೋಯ್ತು, ಬಿರುಸತ್ತದೇನೋ ನಂಗೆ ಆಗಲ್ಲಪ್ಪ, ಅಟ್ಟೆ ಒಯ್ದು ಅಂತಿದ್ದೆ. ಕಣ್ಣು ಆಪ್ರೇಷನ್ನೂ ಬೇಡ. ಆಪ್ರೇಷನ್ ಮಾಡಿ ಮತ್ತು ತೊಗೊಂಬರೀ ಎರಡು ಕಿಲೋ ಇಡ್ತೀನಿ, ಈ ಕಡೆ ಇಟ್ಕೆ ಸಂಸಾರ ಮಾಡ್ತಿರ್ತದೆ. ಏನಿಲ್ಲ.
ಮಾಡ್ತಿದ್ದಿ.
ಯಾಕೆ ಯಾಕೆ ಮಾಡ್ಲಿಕ್ಕೆ ಹೋಗ್ತಾರೆ? ನಿಮ್ಮ ಕೈಯಾಗ ಬಿಡಿಸಿ ನೀವು ಎಲ್ಲರೂ ಮೂವರು ಬಿಡಿಸ್ಕೊಂಡು ನಾವು ಮಾಡಕ್ಕೆ ಸಂಸಾರ ಮಾಡ್ತೀವಿ.
ಮಾಡ್ಬೇಕು, ಶಕ್ತಿ ಇರೋತನ ಮಾಡ್ಬೇಕು.
ಯಾಕೆ ಯಾಕೆ ತಾಯಿ ಎಲ್ಲ ಮಾಡಿ ಒಯ್ಬೇಕಾರೆ ಹಳ್ಳ ಬಂತು, ಕುದ್ದೋಯ್ತು, ಕುಕ್ಕು ಕುಕ್ಕು ಅನ್ನಂಗೆ ಸಂಸಾರ ಮಾಡಿ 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 ಹಳ್ಳ ಬಂದು ಹೊಡ್ಕೊಂಡು ಹೋಗ್ತಾರೆ.
ಹ್ಞೂ.
ಹಾಂ, ನೀವು ಮಾಡಿರಿ, ನೀವು ಈಗ ನಿಮ್ಮದು ಅದು ತೂಕ ಹಾಂ, ನೀವು ಶಾಣ್ಯರಾಗಿ ಮಾಡಿರಿ.
ಮಾಡ್ಬೇಕು, ನೀವು ಮಾಡಿ ಹೇಳ್ಬೇಕು, ಮಾಡ್ಲಕ್ಕಾಗ್ತದೆ ನಮಗೆ. ಹಾಗೆ ಹೆಂಗಾಗ್ತದೆ?
ನಾವು ನಾವು ಮಾಡಿದ್ದು ಅಲ್ಲಿ ನಿಂತೋರು ಖಾರ ಇರಲಿ, ರೊಟ್ಟಿ ಇರಲಿ, ಏನೇ ಇರಲಿ, ದೊಡ್ಡ ಅಡುಗೆನ ಮಾಡಿ ಬರ್ರಿ ಬರ್ರಿ, ನೀರು ಕುಡಿ ಬರ್ರಿ ಬರ್ರಿ ಅಂತೀವಿ.
ಹ್ಞೂ.
ಈಗಿನವ್ರು ಬರ್ರಿ ಈ ಕಡೆ ಬರ್ರಿ, ನೀರು ಕೊಟ್ಕೆ ಕಪ್ ಸಿಕ್ಕಿ ಚಹಾ ಕೊಟ್ಕೆ ಹೋಗ್ತಾರೆ. ಮುಂದೆ ಹೋಗೋತನ ನಾವು
ಹ್ಞೂ.
ಇದು ಮಾಡ್ತಾರೆ. ಕಪ್ ಚಹಾನ ಕುಡಿಯೋಕ್ಕೆ ದಾರಿ ಹಿಡಿಯೋದು. ಅದು ಹೊಸ್ತನ ಹಚ್ತೀನಿ ಹೊಸ್ತನ ಹಚ್ತೀನಿ, ಬುಟ್ಟರ ಬೋಲಿ.
ಹೌದು.
ಹಾಂ, ನಾವು ನಾವು ಊಟ ಮಾಡಿ ಎಬ್ಲು ಗಡಿಗೆ
ನೀವು ಊಟ ಮಾಡೇ ಕಳಿಸ್ತಿದ್ರೇನು? ಹ್ಞೂ.
ಮಾಡಿ ಬಿಡೋರು. ಎರಡು ಒಂದು ದಿನ ಬಿಟ್ಟು ಒಂದಿನ ಎರಡು ಸೇರು ಜೋಳ ಕುಟ್ಕೆ ಚುಡಕ್ಕೆ ಜೋಳ ಕುಟ್ಕೆ ಎಬ್ಲು ಗಡಿಗೆ ಮಾಡಿಬಿಡೋರು.
ಹ್ಞೂ.
ತೊ ತೊ ತೊಳೆದು ಅದಕ್ಕೆ ಹಾಕಿ ರೊಟ್ಟಿ ಮಾಡಿದ ನೀರನ್ನ ಅದಕ್ಕೆ ಹಾಕಿ ಒಂದು ಹುಣಸೆ ಹಣ್ಣು ಬೀಜ ಬುಡಿ ಕಿಚ್ಚಿ ಇರ್ತದೆ ಇರ್ಕದೆಲ್ಲ ಆಯಿತು.
ಹ್ಞೂ.
ಬುಡ್ಚಿ.
ಅಕ್ಕಿ ತೊಳ್ದು ತೊಳೆದು ಅಕ್ಕಿ ಅಕ್ಕಿ ಮುರಿದಿತ್ತು ಗುಡಿ ತಗೋತದ.
ಹ್ಞೂ.
ಸ್ವಲ್ಪ ಉಗುರು ಬೆಚ್ಚನೆ ಮಾಡಿ ಗುಡಿ ಅಂತದ್ದು ಎಂಬಲ.
ಹ್ಞೂ, ಎಂಬ್ಲ ಬಾನ ಮಾಡೋದು.
ಬಾನ ಅವು ಅಕ್ಕಿ ತೊಳೆದು ಅನ್ನೋದು ಜರ ತೆಳ್ಳಗೆ ಹಾಕಿರತ್ತೆ ಮುಂಜಾನೆ.
ಹ್ಞೂ.
ಬಾನ ಮಾಡು, ಎಂಬಲ ಒಟ್ಟು ಬೊಚ್ಚಿಗೆ ಮಾಡು, ತಿಂಗೋದು ಉಳಿಯಂಗಿಲ್ಲ. ಹ್ಞೂ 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 ಒಣಗ್ಸೋದಿಲ್ಲ ಅದು.
ಜೋಳ ಕುಟ್ಟಿ ಒಣಗಿಸಿ. ಹ್ಞೂ.
ಕೊಚ್ಚ ಕಾಯೋದಕ್ಕೆ ಎಂಬಲ ಮಾಡೋದಕ್ಕೆ ತೊಳೆದು ಹಾಕೋದು.
ಹ್ಞೂ ಹ್ಞೂ.
ಇಲ್ಲಾಂದ್ರೆ ಅದು ಕೇರಿ ತೊಳೆದು ಹಾಕೋದು.
ಹ್ಞೂ.
ಯಾಕೆ ಮಾಡೋದು ಮಾಡೋದು ಎರಡು ಎರಡು ಕಿಲೋ ಮಟನ್.
ಹ್ಞೂ.
ಹ್ಞೂ.
ಮಾಡೋದು, ಬಾನ ಮಾಡೋದು, ತಿನ್ನೋದು.
ಬಾನ ಮಾವು ಸವಪ್ಪ ಮುತ್ತ ಮಾವು ಮರಿಯಪ್ಪ.
ಹ್ಞೂ.
ಆಂಧ್ರ ಗಂಡ ಆಂಧ್ರದವ್ರು ಆಂಧ್ರ ಮರಿಯಪ್ಪನು ಬಾತ್ ಬಸವನ ನಾದಿನಿ ಗಂಡ.
ಹೌದಾ? ಹ್ಞೂ.
ಹಾಂ, ಮತ್ತು ದೂರಂದಿ
ಹ್ಞೂ ಹ್ಞೂ ಹ್ಞೂ.
ಏನು ರಾಜನ ಸಾಗತ್ತಿದ್ರು.
ಹಾಂ.
ಯಮ್ನ ಒಬ್ಬಾಕಿ, ಮನೆ ಒಬ್ಬಾಕಿ.
ಹೌದಾ, ಇಬ್ರನಾ?
ಹಾಂ, ದೇವರನ್ನು ಇದು ಸೊಂಡಿ.
ಹ್ಞೂ. ಅದೇ ಗೊತ್ತಾಯ್ತು.
ಹಾಂ, ಮತ್ತು ಹಾಂ, ಆಯ್ತು.
ತಾಳಿಕೋಟೆ.
ಬರೇ ಮೂಲಕ್ಕೆ ಬಂದಾನ ಇವರೆಲ್ಲರೂ.
ಹ್ಞೂ.
ಚಿಕ್ಕನಟಿಗೆ ಉಸನಪ್ಪ ಇಂಗ್ಳಿಗೆರೆ ಅಂತಂದರು ಬಿಡುಗಡೆ ಆಯಿತು.
ಹ್ಞೂ.
ಎಲ್ಲರೂ ಜೊತೆಗೆ ಹೋಗ್ಬೇಕು. ಇಂಗ್ಳಿಗೆರೆ ಅಣ್ಣ ನಿಂಗಪ್ಪ, ಆಂಧ್ರ ಬಡಿಗೆ ಅಂತಿದ್ರು, ಅವನ ಹೆಸ್ರು ಏನಾಯಿತು ಮಗನ ಗಂಡ ಮಾವ ಸಾಬಪ್ಪ, ಮಾವ ಮುದ್ದ ಮರಪ್ಪ.
ಹ್ಞೂ.
ಹೋಗಿ ನಾಲ್ಕೈದು ಮಂದಿ ಕಾಕು ಬರೋದ ಆಯ್ತು. ಇದ್ರ ಸಲುವಾಗಿ ಬರ್ತಿದ್ರು.
ಹ್ಞೂ.
ಆಯ್ತು, ಏನು ನಾವು ರೊಟ್ಟಿ ಮಾಡ್ತದಲ್ಲ, ರೊಟ್ಟಿ ಇರ್ತದೆ, ಒಣ ಮೀನು ಅದು ಮಾ ಉಳ್ಳಾಗಡ್ಡಿ ಮಾಡು, ಅವು ಇದಾವೆ ರೊಟ್ಟಿ ಮಾಡುವ.
ಹ್ಞೂ. ಹ್ಞೂ.
ದಮ್ಮನ್ ರೊಟ್ಟಿ, ಒಣ ಮೀನು, ಉಳ್ಳಾಗಡ್ಡಿ ಮತ್ತು ಮಟನ್ ಇತ್ತಂದ್ರೆ ಅವ್ರು ಬಂದ್ಗಳೇ ಆಯ್ತು.
ಹ್ಞೂ. ಹ್ಞೂ.
ಬಾನ ಇಟ್ಟು ಕಿಸಿ ತಂದು ಅಡುಗೆ ಕೊಡಬೇಕು. ಸಾಕು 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 ಅದೇ ನೆನೆಸ್ತದೆ ಯಾವಾಗನೂ ಆಗ.
ಹ್ಞೂ. ಹ್ಞೂ.
ಮಾವರು ಸಾಬು ಕಾಲಿಗೆ ಬಡಿಗೆ ಮೊದಲು ಇಷ್ಟು ಸಕ್ಕರೆ ಇಟ್ಟು ಇಳಿಸ್ತಿದ್ರು. ಅದನ್ನು ನೆನ್ಸು ನೆನ್ಸಿ ನೆನ್ಸ್ಯಾರ.
ಹ್ಞೂ.
ನಾವು ಉಳ್ಳಾರು ನಾವು ಕುಡಿಯಲಿ ಕಪ್ಪು ಕಪ್ಪು ಚಹಾ ಚಾನ ಅವಾಗ ಇದ್ದಿದ್ದಿಲ್ಲ ಒಟ್ಟು.
ಅವಾಗ ಚಹಾ ಹೊರಗೆ ಹೋಗಿ ಕುಡಿತಿದ್ರಲ್ಲ.
ಹೊರ್ಗಡೆ ಕುಡಿತಿದ್ರು, ಬೆಲ್ಲ ಹಾಕ್ಯಂಡು ನಾವು ಮಾಡ್ಕೊತಿದ್ವಿ. ಬೆಲ್ಲ ಹಾಕಿ ಮೂರು ಸಕ್ಕರೆ.
ಹ್ಞೂ. ಕೆಂಪು ಸಕ್ರೆ.
ಹ್ಞೂ, ಕೆಂಪು, ಹ್ಞೂ, ಕೆಂಪು ಸಕ್ಕರೆ ಇಲ್ಲ ಬೆಲ್ಲ.
ಹ್ಞೂ.
ಹ್ಞೂ, ಮೂರು ಸಕ್ಕರೆ ಇಟ್ಟಿದ್ವಿ. ಅವು ಪರ್ಮವು ಕರಿಯಪ್ಪು ಇವರು ಕುಡಿತು. ಮೂರು ಸಕ್ಕರೆ ಚಹಾ ಕುಡಿತಿದ್ದೆವು.
ಹ್ಞೂ.
ಮೂರು ಸಕ್ಕರೆ.
ಈ ಬಿಳಿ ಸಕ್ರೆಗೆ ಮೋರದ ಸಕ್ರೆ ಅನ್ನೋದು.
ಹ್ಞೂ, ಮತ್ತು ಸಕ್ರೆಗೆ ಮೂರು ಸಕ್ಕರೆ ನೋಡಿ. ನಾವು ಎಂಥ ಚಂದ ಹೆಸರು.
ಅವ್ರು ಇದು ಮತ್ತು ಮತ್ತು ಡಬ್ಬಿನ ಕೊಟ್ಟಿಗೆ ಕೊಯ್ಕಿ ತೆಕ್ಕೆ ಹೊಡ್ಕೊಂಡು ಹೋಗಿ ಪರ್ಮಗೋಣ ಅಂಗಡಿಗೆ ಎರಡು ಕಿಲೋ ತೊಗೊಂಡು ತುಂಬ ತುಂಬ್ತಿರ್ತೇವೆ.
ಹ್ಞೂ. ತಿನ್ಕೋತ ಬರೋದು.
ಬಾಯಾಗ ತೆರ್ದು ಕಿಸಿ ತೆಗೆದು ತೊಗೊಂಡ್ಕೆ ದಿರ್ತಿಗೆ ನಮ್ದು ಯಾರು ಕಳ್ಸಿದಾರೆ, ತಿಂತಾರೆ, ಬೈತಾರೆ, ನಾಚಿಕೆ ಬರ್ತದೆ ಯಾರನ್ನು ನೋಡಿದ್ರೆ ದಿಚ್ಕೆಗ.
ಹ್ಞೂ. ಹ್ಞೂ.
ಬಾಗು ಬಾಕಿ ಬಾಗಿ ಸಾಕಾಯ್ತಾರ ಮನೆ ಒಳಗೆ ತಂದು ಮೆಲ್ಲಕ್ಕೆ ಹೋಗೋದು.
ಹ್ಞೂ.
ಸನಿಹ ಬರೋರು ಮತ್ತೆ ಹಾಕಿ.
ಹ್ಞೂ.
ಮಾಡ್ತಿದ್ವಿ. ಏನು ಮಾಡ್ತೀವಿ ಅವ್ವ.